ನೋಡ್ರಿ, ರಾಜ್ಯದಲ್ಲಿ ಈಗ ಇಷ್ಟೊತ್ತು ತಾವು ಕೇಳಿದ್ರಿ, ಇಷ್ಟು ಕಡೆ ಮಳೆ ಆಗಿದೆ, ಜನಕ್ಕೆ ತೊಂದರೆ ಆಗಿದೆ, ಜನ ಕಷ್ಟದಲ್ಲಿದ್ದಾರೆ. ಬಿ ಜೆ ಪಿಯವ್ರಿಗೆ ಇದು ಯಾವುದಾದ್ರೂ ಸಂಬಂಧ ಇದೆಯಾ? ರಾಜ್ಯದಲ್ಲಿ ಇವ್ರಿಗೆ ರಾಜಕೀಯ ಮೇಲಾಟ ಮಾಡೋದಕ್ಕೆ ಇದೇನಾ ಸಮಯ? ರಾಜ್ಯದಲ್ಲಿ ಲಕ್ಷಾಂತರ ಜನ ಮಳೆಯಿಂದ ಕಷ್ಟಕ್ಕೆ ಸಿಕ್ಕಾಕೊಂಡಿರೋವಾಗ ಬಿ ಜೆ ಪಿಯವ್ರಿಗೆ ಜನಗಳ ಕಡೆಗೆ ಒಂಚೂರು ಗಮನ ಇಲ್ಲ. ಅವ್ರಿಗೇನಾಗಬೇಕು? ಇವರು ರಾಜಕೀಯ ಮೇಲಾಟ ಆಗಬೇಕು. ಕರ್ನಾಟಕದ ಜನ ಓಟ್ ಹಾಕಿ ನೂರ ಮೂವತ್ತಾರು ಸೀಟು ಕೊಟ್ಟು ಗೆಲ್ಲಿಸಿ ಮಾಡಿರುವಂಥ ಸರ್ಕಾರವನ್ನು ಏನನ ಮಾಡಿ ಉರುಳಿಸ್ಬೇಕು, ಕೆಡಬೇಕು. ಜನಗಳಿಂದ ಆಯ್ಕೆ ಆಗಿರೋ ಸರ್ಕಾರವನ್ನು ಕೆಡಬೇಕು. ಇಷ್ಟೇ ಅವ್ರಿಗೆ ರಾಜಕೀಯ ಗುರಿ. ಅದಕ್ಕೆ ಸಮಯ ಇಲ್ವಾ, ಸಂದರ್ಭ ಇಲ್ಲ, ಬರೀ ರಾಜಕೀಯ ದಾಹ. ಏನೇ ಮಾಡಿ ಇವರಿಗೆ ಅಧಿಕಾರದಿಂದ ಹೊರಗಡೆ ಇರೋಕ್ಕಾಗೋದಿಲ್ಲ. ಅಧಿಕಾರದಿಂದ ಹೊರಗಡೆ ಅಂದರೆ ಈ ಮೀನನ್ನು ನೀರಿಂದ ಎತ್ತು ಹೊರಗಡೆ ಬಿಟ್ಟಂಗೆ ಆಗೋಗಿದೆ ಇವಾಗ ಬಿ ಜೆ ಪಿಯವರು. ಏನೇ ಮಾಡಿ ಅಧಿಕಾರ ಬೇಕು, ಏನಾರ ಮಾಡಿ ಉರುಳಿಸ್ಬೇಕು ಸರ್ಕಾರ. ಅದಕ್ಕೆ ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ ಆ ಗವರ್ನರ್ನು ಕೂಡ ದುರುಪಯೋಗ ಮಾಡಿಕೊಂಡು ಸರ್ಕಾರನ ಬುಡಮೇಲು ಮಾಡೋದಕ್ಕೆ ಇವರು ಒಂದು ಪಿತೂರಿಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಮೊದಲು ಏನು ಮಾಡಿದರು, ಆ ಇ ಡಿ ಆಫೀಸರ್ನ ಕಳಿಸ್ಬಿಟ್ಟು ವಾಲ್ಮೀಕಿ ನಿಗಮದ ಹಗರಣದ ಸಂದರ್ಭದಲ್ಲಿ ಬಲವಂತವಾಗಿ ಮುಖ್ಯಮಂತ್ರಿಗಳ ವಿರುದ್ಧ ಸುಳ್ಳು ಹೇಳಿಕೆ ಕೊಡಿಸೋದಕ್ಕೆ ಪ್ರಯತ್ನ ಮಾಡಿದರು. ಒಬ್ಬ ಕಲ್ಲೇಶ್ ಅಂತ ಅಧಿಕಾರಿಯನ್ನ ಕರೆದುಬಿಟ್ಟು ಸಿ ಎಂ ಹೆಸರು ಹೇಳು ಅಂತೇಳಿ ಬಲವಂತ ಮಾಡಿ ಸಿ ಎಮ್ಮನ್ನ ಸಿಕ್ಸೋದಕ್ಕೆ ಪ್ರಯತ್ನ ಮಾಡಿದರು. ಅವನು ಬಗ್ಗಲಿಲ್ಲ. ಬಗ್ಗದೆ ಹೋದಾಗ ಅವನಿಗೆ ಎದುರಿಸಿದ್ರು, ನೀನೇನಾದರೂ ಸಿ ಎಂ ವಿರುದ್ಧ ಹೇಳಿಕೆ ಕೊಡಲಿಲ್ಲ ಅಂದರೆ ನಿನಗೆ ಏಳು ವರ್ಷ ಜೈಲ್ಗೆ ಹಾಕ್ತೀವಿ ಅಂತ ಎದುರಿಸ್ತಾರೆ ಒಬ್ಬ ಸರ್ಕಾರಿ ಗ್ರೂಪ್ ಎ ಅಧಿಕಾರಿಗೆ. ನೀನೇನಾದರೂ ಸಿ ಎಂ ವಿರುದ್ಧ ಅದೇ ಹೇಳಿಕೆ ಕೊಟ್ಟರೆ ನಿನಗೆ ಎಲ್ಲ ರಕ್ಷಣೆಯನ್ನು ನಾವು ಕೊಡ್ತೀವಿ, ಇಲ್ಲ ಅಂತಂದರೆ ನಿನಗೆ ಇಡಿಯ ರುದ್ರಾವತಾರ ಏನು ಅನ್ನೋದನ್ನು ತೋರಿಸ್ತೀವಿ ಅಂತ ಅವನ ಮೇಲೆ ಎದುರಿಸಿ ಬೆದರಿಸಿ ಸುಳ್ಳು ಹೇಳಿಕೆಯನ್ನು ಕೊಟ್ಟು ಈ ಇಡೀ ವಾಲ್ಮೀಕಿ ನಿಗಮದ ಹಗರಣವನ್ನು ಮುಚ್ಚಾಕಿ ಅದನ್ನು ರಾಜಕೀಯಕ್ಕೆ ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದರು. ಆತ ಹೋಗಿ ಯಾವುದಕ್ಕೂ ಬಗ್ಗದೆ ಧೈರ್ಯವಾಗಿ ಎಫ್ ಐ ಆರ್ ಹಾಕಿದ್ದಾನೆ. ಇವತ್ತು ಇ ಡಿ ಅಧಿಕಾರಿ ನನ್ನ ಮೇಲೆ ಈ ರೀತಿಯಾದಂಥ ಬಲವಂತದ ಸುಳ್ಳು ಹೇಳಿಕೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿದರು. ಅದು ಅಲ್ಲಿಗೆ ನಿಂತಿದೆ ಈಗ. ಅದಾದ ಮೇಲೆ ಈಗ ಯಾವ ಥರ ಇ ಡಿಯನ್ನು ದುರುಪಯೋಗ ಮಾಡಿಕೊಂಡ್ರು, ಅದೇ ಥರ ಈಗ ಗವರ್ನರ್ನರ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ. ಇದೇನು karnataka ಮೊದಲೇನಲ್ಲ, ನಿಮಗೆ ಸಾಲು ಸಾಲು ಕೇಸುಗಳಿದ್ದಾವೆ ನೋಡಿ. ಈಗ ಸುಪ್ರೀಂ ಕೋರ್ಟ್ನಲ್ಲಿ ವೆಸ್ಟ್ ಬೆಂಗಾಲ್ ಗವರ್ನರ್ ಮೇಲೆ, ತಮಿಳ್ನಾಡು ಗವರ್ನರ್ ಮೇಲೆ, ಜಾರ್ಖಂಡ್ ಗವರ್ನರ್ ಮೇಲೆ, ಕೇರಳ ಗವರ್ನರ್ ಮೇಲೆ, ಪಂಜಾಬ್ ಗವರ್ನರ್ ಮೇಲೆ ಎಲ್ಲ ಗವರ್ನರ್ಗಳ ಮೇಲೆ ಸುಪ್ರೀಂ ಕೋರ್ಟಲ್ಲಿ ಇವತ್ತು ಕೇಸುಗಳು ನಡೀತಾ ಇದ್ದಾವೆ. ಇದು ಪತ್ರಿಕೆಯಲ್ಲಿ ಬಂದಿರೋದು. Supreme Court ruling on governor powers will be a game changer for federal disputes ಅಂತ ಹೇಳಿ ಇಲ್ಲೇನ್ ಹೇಳ್ತಾರೆ, the office of governor has begun to play a disproportionate role in the affairs of opposition ruled states, particularly since the Narendra Modi government won ಅಂಥೇಳಿ. Most opposition ruled states, namely Kerala, West Bengal, Punjab, Telangana, Jharkhand and Tamil Nadu have had problems with respective governors who sought to display overbearing attitudes vis-a-vis elected state governments. Some of these governments of late have begun to knock the doors of judiciary, seeking judicial remedies to ensure smooth governance. ಅದನ್ನೇ ಇವತ್ತು ಮುಂದುವರಿಸಿ ಕರ್ನಾಟಕದಲ್ಲೂ ಕೂಡ ರಾಜ್ಯಪಾಲರನ್ನ ದುರುಪಯೋಗ ಮಾಡಿಕೊಂಡು ಜನ ಕನ್ನಡಿಗರಿಂದ ಆಯ್ಕೆ ಆಗಿರುವ ಕಾಂಗ್ರೆಸ್ ಸರ್ಕಾರವನ್ನ ಬುಡಮೇಲು ಮಾಡ್ತಕ್ಕಂಥ ಪಿತೂರಿ ಬಿಜೆಪಿಯವರು ರಾಜ್ಯಪಾಲರ ಕಡೆಯಿಂದ ಮಾಡಿಸ್ತಾ ಇದ್ದಾರೆ. ಆದ್ರೆ ನಾವು ಅದಕ್ಕೆ ಬಗ್ಗೋರಲ್ಲ. ನಾವು ಸುಪ್ರೀಂ ಕೋರ್ಟ್ಗೂ ಹೋಗ್ತೇವೆ, ಬೀದಿಗಿಳಿದು ಕೂಡ ಹೋರಾಟ ಮಾಡ್ತೇವೆ. ಇವತ್ತು ರಾಜ್ಯಪಾಲರು ಮಾಡ್ತಾ ಇರೋದು ನ್ಯಾಯನ ಅಂತ ನೀವೇ ಹೇಳಬೇಕು. ರಾಜ್ಯಪಾಲರಿಗೆ ಬೇರೆ ಬೇರೆ ಕೇಸುಗಳಲ್ಲಿ ಅವ್ರ ಹತ್ರ ಒಂದು ಜನಾರ್ದನ್ ರೆಡ್ಡಿ ವಿರುದ್ಧ, ಇನ್ನೊಂದು ಅವರು ಶ್ರೀಮತಿ ಜೊಲ್ಲೆಯವರ ವಿರುದ್ಧ, ನಿರಾಣಿಯವರ ವಿರುದ್ಧ ಲೋಕಾಯುಕ್ತದವರು ಪರ್ಮಿಷನ್ ಕೇಳಿದ್ದಾರೆ, ತನಿಖೆ ಮಾಡಲಿಕ್ಕೆ ನಮಗೆ ಅವಕಾಶ ಕೊಡಿ ಅಂತೇಳಿ. ಇದನ್ನು ಮಾತ್ರ ಗವರ್ನರ್ ಹಂಗೆ ಹಾಕೊಂಡು ಕೂತ್ಕೊಂಡಿದ್ದಾರೆ. ಇವು ಬಂದು ಒಂದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮನವಿ ಬಂದಿದೆ ಗವರ್ನರ್ಗೆ. ಯಾರಿಂದ ಬಂದಿರೋದು? ಲೋಕಾಯುಕ್ತದಿಂದ ಬಂದಿದೆ. ಲೋಕಾಯುಕ್ತವ್ರು ಕೇಳಿದ್ರೆ ಪರ್ಮಿಷನ್ ಕೊಡೋದಿಲ್ಲ. ಇವ್ರು ಯಾರೋ ಒಬ್ಬರು ಖಾಸಗಿ ವ್ಯಕ್ತಿ ಸುಪ್ರೀಂ ಕೋರ್ಟಲ್ಲಿ ಚೀಮಾರಿ ಹಾಕ್ಸ್ಕೊಂಡಿರೋರು ಬಂದು ಬೆಳಿಗ್ಗೆ ಹನ್ನೊಂದುವರೆಗೆ ಅರ್ಜಿ ಕೊಟ್ರೆ ಸಾಯಂಕಾಲ ನೀವು ಶೋಕಾಸ್ ನೋಟಿಸ್ ಕೊಡ್ತೀರಿ. ಇದು ಸಂವಿಧಾನದ ಅಡಿಯಲ್ಲಿ ರಾಜ್ಯಪಾಲರು ಕೆಲಸ ಮಾಡ್ತಾ ಇದ್ದಾರಾ, ಸಂವಿಧಾನದ ತದ್ವಿರುದ್ಧವಾಗಿ ರಾಜ್ಯಪಾಲರು ಕೆಲಸ ಮಾಡ್ತಾ ಇದ್ದಾರಾ ಅಂತ ನಾನು ನೇರವಾಗಿ ಕೇಳಲಿಕ್ಕೆ ಬಯಸ್ತೇನೆ. ನೀವು ಸಂವಿಧಾನದ ಕೆಳಗಡೆ ಗವರ್ನರ್ ಆಗಿದ್ದೀರಾ, ಸಂವಿಧಾನದ ಮೇಲ್ಗಡೆ ಕೂತಿದ್ದೀರಾ? ನೀವು ಸಂವಿಧಾನ ಎತ್ತಿ ಹಿಡಿಯೋದಕ್ಕೆ ಬಂದಿದ್ದೀರಾ, ಸಂವಿಧಾನವನ್ನ ಹಾಳು ಮಾಡೋಕ್ಕೆ ಬಂದಿದ್ದೀರಾ, ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ಬಂದಿದ್ದೀರಾ? ಜನಗಳಿಂದ ಆಯ್ಕೆ ಆಗಿರೋ ಸರ್ಕಾರವನ್ನ ಬುಡಮೇಲು ಮಾಡಿ ಪ್ರಜಾಪ್ರಭುತ್ವವನ್ನು ಕಿತ್ತು ಹಾಕಕ್ಕೆ ಬಂದಿದ್ದೀರಾ? ಉತ್ತರ ಕೊಡಬೇಕು ಮಾನ್ಯ ರಾಜ್ಯಪಾಲರು. ಬಿಜೆಪಿಯವರು ಇವತ್ತು ರಾಜ್ಯದ ಜನ ಸಂಕಷ್ಟದಲ್ಲಿರುವಾಗ ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿ ಕೆಲಸ ಮಾಡೋದು ಬಿಟ್ಬಿಟ್ಟು ಕೇವಲ ರಾಜಕೀಯ ಅಧಿಕಾರದ ದಾಹಕ್ಕೋಸ್ಕರ ರಾಜಕೀಯ ಮೇಲಾಟವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಜನ ಎಲ್ಲವನ್ನು ಗಮನಿಸ್ತಾರೆ. ಇವತ್ತಲ್ಲ ನಾಳೆ ಇದಕ್ಕೆ ಅವರು ಜನ ಪಾಠ ಕಲಿಸ್ತಾರೆ. ದೇಶದಲ್ಲಿ ಇವರು ಸುಮಾರು ಸರ್ಕಾರಗಳನ್ನ ಉರುಳಿಸಿದ್ದಾರೆ. ಹಂಗೆ ಈ ಬಾರಿನೂ ಕೂಡ karnatakaದಲ್ಲಿ ಉರುಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನಾವು ಸಂಘಟಿತವಾಗಿ ಇದರ ವಿರುದ್ಧ ಹೋರಾಟ ಮಾಡ್ತೇವೆ, ಸಂವಿಧಾನ ಪರವಾಗಿ ಹೋರಾಟ ಮಾಡ್ತೇವೆ, ನ್ಯಾಯಾಂಗದಲ್ಲೂ ಹೋರಾಟ ಮಾಡ್ತೇವೆ, ಬೀದಿಗಿಳಿದು ಕೂಡ ಹೋರಾಟ ಮಾಡ್ತೇವೆ, ಪ್ರಜಾಪ್ರಭುತ್ವ ಸಂವಿಧಾನವನ್ನು ಉಳಿಸ್ತೇವೆ.
ಸರ್, karnatakaದ ಮಟ್ಟಿಗೆ ಈ ಥರದ ಬೆಳವಣಿಗೆಗಳು ಹಿಂದೆ ಆಗಿರಲಿಲ್ಲ. ಸಂಘರ್ಷ ರಾಜ್ಯಪಾಲರ ಜೊತೆ ಇದು.
ನೋಡಿ, bjp ಕೇಂದ್ರದಲ್ಲಿ ಬಂದ ಮೇಲೆ ಎಲ್ಲೆಲ್ಲಿ ಅಪೋಸಿಷನ್ ಪಾರ್ಟಿ ಸರ್ಕಾರಗಳಿದಾವೆ ಎಲ್ಲ ರಾಜ್ಯಗಳಲ್ಲೂ ಇದೇ ಪರಿಪಾಠ ಆಗಿದೆ. ಪಂಜಾಬಲ್ಲಿ ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಇದೆ, ತೆಲಂಗಾಣದಲ್ಲಿ ಹಿಂದೆ ಟಿ ಆರ್ ಎಸ್ ಇತ್ತು, ಇವತ್ತು ಕಾಂಗ್ರೆಸ್ ಇದೆ. ವೆಸ್ಟ್ ಬೆಂಗಾಲ್ನಲ್ಲಿ ತಗೊಳ್ಳಿ, ಜಾರ್ಖಂಡ್ ತಗೊಳ್ಳಿ, ತಮಿಳ್ನಾಡು, Kerala. So B J P ಬಂದ ಮೇಲೆ ಅವರು ಗವರ್ನರ್ ಕಚೇರಿಗಳನ್ನು ರಾಜಕೀಯಕ್ಕೆ ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದು ವಾಡಿಕೆ ಆಗ್ಬಿಟ್ಟಿದೆ. karnatakaದಲ್ಲಿ ಹಿಂದೆ bjp ಗೌರ್ಮೆಂಟ್ ಇದ್ದಾಗ ಗವರ್ನರ್ ಅವ್ರದ್ದು ಏನು ಸುದ್ದು ಸದ್ದು ಸುದ್ದಿ ಇಲ್ಲ, ವಾಯ್ಸೇ ಇರಲಿಲ್ಲ. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದೆ, bjp ಅವರಿಗೆ ಅಧಿಕಾರಕ್ಕೆ ವಾಪಸ್ ಬರಬೇಕು. ಈಗ ರಾಜ್ಯಪಾಲರು ಸಡನ್ ಆಗಿ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಮಾನ್ಯ ರಾಜ್ಯಪಾಲ ಸಾಹೇಬರೇ, ತಾವು ಯಾಕೆ ಶಶಿಕಾಂತ ಶಶಿಕಲಾ ಜೊಲ್ಲೆ ಹಾಗೂ ಶ್ರೀ ನಿರಾಣಿಯವರು ಹಾಗೂ ಶ್ರೀ ಜನಾರ್ದನ್ ರೆಡ್ಡಿಯವರು ಅವರಿಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ನು ಲೋಕಾಯುಕ್ತದವರು ಕೇಳಿದ್ದಾರೆ. ಇದಕ್ಕೆ ಯಾಕೆ ತಾವು ಇಲ್ಲಿವರೆಗೂ ಪರ್ಮಿಷನ್ ಕೊಟ್ಟಿಲ್ಲ? ಈ ವ್ಯಕ್ತಿಗಳಿಗೆ ಯಾಕೆ ತಾವು ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ? ಓದ್ಬೇಕಾ? ಓದಿ ಹೇಳ್ತೇನೆ ತಮಗೆ. ಜನಾರ್ದನ್ ರೆಡ್ಡಿಯವರ ಪ್ರಕರಣದಲ್ಲಿ ಆರೋಪಿತರು ಆದಾಯಕ್ಕಿಂತ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಿನ ಅಕ್ರಮ ಆಸ್ತಿ ಹೊಂದಿರುವುದು ತನಿಖೆಯಿಂದ ಸಾಬೀತಾಗಿರುವುದರಿಂದ ಆರೋಪಿತರನ್ನು ಶಿಕ್ಷಾರ್ಹ ಅಪರಾಧವಾಗಿರುವುದರಿಂದ ತನಿಖೆಯಿಂದ ದೃಢಪಟ್ಟಿರುತ್ತದೆ. ಹಾಗಾಗಿ ಅಭಿಯೋಜನಾ ಮಂಜೂರಾತಿ ಆದೇಶವನ್ನು ಮಂಜೂರು ಮಾಡುವಂತೆ ಈ ಮೂಲಕ ತಮ್ಮಲ್ಲಿ ಕೋರಿದೆ. ಯಾರು ಕೇಳಿರೋದು? Karnataka ಲೋಕಾಯುಕ್ತ. ಇನ್ನೂ ಬೇಕಾದ್ರೆ ಓದಿ ಹೇಳ್ತೇನೆ ಬೇರೆ ಪ್ರಕರಣಗಳು ಕೂಡ. ಕೇಳಿ ಲೋಕಾಯುಕ್ತದವ್ರು ಕೇಳಿದ್ರೆ ತಾವು ಪರ್ಮಿಷನ್ ಕೊಡದೆ ಕೂತಿದ್ದೀರಲ್ಲ, ಇದಕ್ಕೆ ಉತ್ತರ ಕೊಡಿ. ಕನ್ನಡಿಗರು ಉತ್ತರ ಕೇಳ್ತಾ ಇದ್ದಾರೆ ತಮ್ಮಿಂದ. ತಾವು ಇಲ್ಲಿ ಸಂವಿಧಾನ ಎತ್ತಿಡಿಯೋದಕ್ಕೆ ಬಂದಿದ್ದೀರಾ ಅಥವಾ ಸಂವಿಧಾನವನ್ನ ಗಾಳಿಗೆ ತೂರಿ ರಾಜಕೀಯ ಮಾಡಕ್ ಬಂದಿದ್ದೀರಾ? ಇದಕ್ಕೆ ನೀವು ಕನ್ನಡಿಗರನ್ನ ತುಳಿದು ಡೆಲ್ಲಿ ಆಳ್ವಿಕೆಗೆ ತಕ್ಕ ಹಾಗೆ ಕೈಗೊಂಬೆಯಾಗಿ ಕೆಲಸ ಮಾಡಬೇಕು ಕನ್ನಡಿಗರು ಅಂತ ಹೇಳಿದ್ರೆ ನಾವು ಒಪ್ಪೋದಿಲ್ಲ. ಕನ್ನಡಿಗರಿಂದ ಆಯ್ಕೆ ಆಗಿರುವ ಸರ್ಕಾರ ನಮ್ಮದು ಸ್ವಾಭಿಮಾನಿಗಳ ಸರ್ಕಾರ. ನೀವು ಈ ಥರ ಎಲ್ಲಿಂದನೋ ಡೆಲ್ಲಿಯ ದಬ್ಬಾಳಿಕೆಯನ್ನು ನಮ್ಮ ಮೇಲೆ ಮಾಡಿ ನಮ್ಮನ್ನ ಕೈಗೊಂಬೆಯಾಗಿ ಆ ಮಟ್ಟಕ್ಕೆ ಇಳಿಸೋದಕ್ಕೆ ನಾವು ಬಿಡೋದಿಲ್ಲ.